ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಕೂಡ ನನಗೆ ಟಿಕ್ಟಾಕಿಂದ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಿದ್ದೀರಾ. ಹೊಸ್ದಾಗಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ಅದರಲ್ಲೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಒಂದು ಹೆಣ್ಮಗಳು ಇಂಡಿಪೆಂಡೆಂಟಾಗಿ ಜೀವನ ಮಾಡ್ತಿದ್ದಾಳೆ ಅಂದರೆ ನಾನಾ ಥರ ಮಾತಾಡ್ತಾರೆ ಜನ, ತಲೆ ಕೆಡ್ಸ್ಕೋಬಾರ್ದು. ಅದರಲ್ಲೂ ನನಗಂತೂ ಸಿಕ್ಕಾಬಟ್ಟೆ ಕಾಮೆಂಟ್ ಸೆಕ್ಷನಲ್ಲಿ ಒಂದೇ ಪ್ರಶ್ನೆ, ಎಲ್ಲಿ ನಿಮ್ಮ ಗಂಡ, ಎಲ್ಲಿ ನಿಮ್ಮ ಗಂಡ ಎಲ್ಲಿ? ಯಾಕೆ ಗಂಡ ಇಲ್ಲದೆ ಇರೋ ಹೆಣ್ಮಕ್ಳು ಜೀವನ ಮಾಡಲ್ವಾ? ಅದೇನಕ್ಕಂಗೆ ಕಮೆಂಟ್ಗಳಾಗ್ತಾರೋ ಕೆಲವರು, ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಅವ್ರ ಮನೇಲಿ ಅಕ್ಕ ತಂಗೀರು ಇದಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಗಂಡು ಮಕ್ಳಿದ್ರೇ ಮನೆ ನಡೆಯೋದು ಅಂತ ಕೆಲವ್ರು ಅಂದ್ಕೊಂಡಿದ್ದಾರೆ. ಗಂಡು ಮಕ್ಕಳು ಇಲ್ಲ ಅಂದ್ರೂ ಕೂಡ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಥರ ದುಡಿತಾರೆ. ಕೆಲವು ಜೀವನ ಹೇಗೆ ಅಂದರೆ ಗಂಡ ಇದ್ದರೂ ಇಲ್ಲದೆ ಇರೋರ ಥರ ಜೀವನ ಮಾಡ್ತಾಯಿರ್ತಾರೆ. ಕೆಲವರು ಗಂಡ ಇದ್ದರೂ ತಮ್ಮ ಮಕ್ಕಳನ್ನ ನೋಡಿಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಎಷ್ಟೆಲ್ಲ ಜೀವನ ಮಾಡ್ತಾರೆ. ಗಂಡ ತಂದು ಹಾಕೋದೇ ಇಲ್ಲ, ಹೆಸ್ರಿಗೆ ಮಾತ್ರ ಅಷ್ಟೇ ಕೆಲವು ಹೆಣ್ಮಕ್ಳ ಜೀವನದಲ್ಲಿ ಗಂಡ ಇದ್ದಾರೆ ಅಂತ. ತುಂಬ ಜನ ನನಗೆ ಹೇಳ್ತಾರೆ, ನೀವು ತುಂಬ ಅದೃಷ್ಟವಂತರು, ನಿಮಗಿರೋ ನೆಮ್ಮದಿ ನಮಗೆ ಗಂಡ ಇದ್ಕೊಂಡು ನೆಮ್ಮದಿ ಇಲ್ಲ, ನಿಜವಾಗ್ಲೂ ನೀವು ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಾರೆ. ಆದರೆ ಒಂದಂತೂ ತಿಳ್ಕೊಳ್ಳಿ, ನಾವು ಯಾರಿಗೂ ಭಾರವಾಗಿಲ್ಲ, ನಮಗೆ ನಾವು ಭಾರವಾಗಿದ್ದೀವಿ. ನಾವು ಯಾರಿಗೂ ತೊಂದರೆ ಕೊಡ್ತಿಲ್ಲ, ನಮ್ಮಷ್ಟಕ್ಕೆ ನಾವಿದ್ದೀವಿ. ನಾನಾಯಿತು, ನನ್ನ ಕೆಲಸ ಆಯಿತು, ಅಷ್ಟರಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ತಿದ್ದೀವಿ. ಕೆಲವರು ಕಮೆಂಟ್ ಹಾಕಿದ್ದಾರೆ, ಆಡಂಬರದ ಜೀವನ ಮಾಡ್ತೀರಾ ಅಂತ. ನನ್ನ ದುಡ್ಡಲ್ಲಿ ನಾನು ಆಡಂಬರ ಮಾಡ್ತೀನಿ, ಬೇರೆಯವ್ರ ತಲೆ ಮೇಲೆ ಕೈಯೂ ಇಟ್ಟಿಲ್ಲ, ಬೇರೆಯವ್ರ ಮನೆ ಹಾಳು ಮಾಡಿ ನನ್ನ ಜೀವನನ ನಾನು ಮಾಡ್ತಿಲ್ಲ. ನಿಯತ್ತಾಗಿ ನಾನು ನನ್ನ ಮಗಳಿಬ್ಬರು ದುಡಿತೀವಿ. ಬರೋ ದುಡ್ಡಲ್ಲಿ ನಾನು, ನನ್ನಮ್ಮ, ನನ್ನ ಮಗಳು, ನಮ್ಮ ರಾಗು ಮತ್ತು ವಾರಕ್ಕೊಂದು ಸಲ ರಾಯರ ಪೂಜೆ, ಇಷ್ಟನ್ನು ನಾನು ನಿಯತ್ತಾಗಿ ಬರೋ ದುಡ್ಡಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಿದ್ದೀನಿ. ಯಾರಿಗೂ ಕೂಡ ನಾವು ತೊಂದರೆ ಕೊಡ್ತಿಲ್ಲ, ಯಾರ ಮನೆ ಬಾಗಿಲಿಗೂ ಹೋಗಿ ನಮ್ಮ ಕಷ್ಟ ಅಂತ ಹೇಳ್ಕೊತಿಲ್ಲ. ಇರೋ ಅಷ್ಟರಲ್ಲಿ ನಾವು ತುಂಬಾ ಚೆನ್ನಾಗಿದ್ದೀವಿ. ಸುಮ್ಮನೆ ಕುತ್ಕೊಂಡು ಕಮೆಂಟ್ ಹಾಕ್ತೀರಾ, ಜೀವನ ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಒಂದ್ಸಲಿ ನಾವು ಜೀವನದಲ್ಲಿ ಎಡವಿ ಬಿದ್ವಿ ಅಂದರೆ ಏಳೋದು ತುಂಬ ಕಷ್ಟ ಇದೆ. ತುಂಬ ಹುಷಾರಾಗಿ ಜೀವನನ ಮಾಡಿಕೊಂಡು ನಾವು ಮೆಚ್ಚಬೇಕಾಗಿರೋದು ನಮ್ಮ ತಂದೆ ತಾಯಿಗೆ, ನಾವು ನಂಬಿರೋ ಭಗವಂತನಿಗೆ ಅಷ್ಟೇ. ನಾನು ಇರೋದೇ ಹೀಗೆ. ನಿಮ್ಮ ಮನೆಯವ್ರ ಬಗ್ಗೆ ನೀವು ಚಿಂತೆ ಮಾಡಿ, ಒಳ್ಳೆ ವೀಡಿಯೋಗಳು ಮಾಡ್ತಾರಾ ನೋಡಿ ಖುಷಿ ಪಡಿ, ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಲ್ವಾ, ಇಷ್ಟ ಇಲ್ವಾ, ನೋಡೋಕ್ಕೆ ಹೋಗಬೇಡಿ.